ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಲಕ್ಷ್ಮೀನಾಥ ಸಮಾರಂಭಂ ನಾಥಯಾ ಮುನಮಧ್ಯಮ ಅಸ್ಮದಾಚಾರ್ಯ ಪರ್ಯಂತ ಮುಂದೆ ಗುರುಪರಂಪರ. ಯೋ ನಿತ್ಯಮಚ್ಯುತಪದಾಂಬುಜಜಗ್ಮರಗ್ಮಂ ವ್ಯಾಮೋ ಅಸ್ತಿ ತರಾಣಿ ತೃಣಾಯ ಮೇನೆ ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧು ರಾಮಾನುಜಸ್ಯ ಶರಣೌ ಚರಣೌ ಪ್ರಪದ್ಯೆ. ವೀಕ್ಷಕ ಪ್ರಭುಗಳಲ್ಲಿ ನಮಸ್ಕಾರಗಳನ್ನು ಮಾಡಿಕೊಳ್ತಾ, ಇದು ನೋಡಿ ವಿಶೇಷವಾಗಿ ಗುರುವಾರ ಬಂತು ಅಂತ ಅಂದಾಗ ಪ್ರಾತಃ ಕಾಲದಲ್ಲಿ ಯಮಗಂಟ ಕಾಲ ಬರುತ್ತೆ. 5 ಗಂಟೆ 50 ನಿಮಿಷಕ್ಕೆ ಪ್ರಾರಂಭವಾದರೆ ಯಮಗಂಟ ಕಾಲ 7:30 ತನಕನೂ ಸಹ ಯಮಗಂಟ ಕಾಲವಿರುತ್ತೆ. 7 ಗಂಟೆ 7:30 ತನಕ ಸಹ ಇದರ ಶುಭ ಕಾರ್ಯ ಮಾಡಲಿಕ್ಕೆ ಶುಭವಾಗಿರುವಂತಹ ದಿನ ಆಗಿರೋದಿಲ್ಲ. ಅದೇ ರೀತಿಯಾಗಿ ರಾಹುಕಾಲದಲ್ಲಿ 1 ಗಂಟೆ 50 ನಿಮಿಷಕ್ಕೆ ರಾಹುಕಾಲ ಪ್ರಾರಂಭವಾದರೆ 3 ಗಂಟೆ 32 ನಿಮಿಷದವರೆಗೂ ಸಹ ರಾಹುಕಾಲ ಇರುತ್ತೆ. ಇದರ ಮಧ್ಯಭಾಗ ಇದೆಯಲ್ಲ, ನಾವೇನು ಹೇಳುವಂಥದ್ದು, 8 ಗಂಟೆಯಿಂದ 12 ಗಂಟೆಯವರೆಗೂ ಸಹ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ತುಂಬ ಪ್ರಶಸ್ತವಾಗಿರುತ್ತೆ. ಯಾರಾದರೂ ಮನೆಗಳಲ್ಲಿ ಹಾಲುಸುವಂಥದ್ದು, ಮನೆಯನ್ನು ಬದಲಾಯಿಸುವಂಥದ್ದು, ಏನಾದರೂ ಕಾರ್ಯಗಳನ್ನು ಮಾಡುವಂಥದ್ದು, ಹೊರಗಡೆ ಪ್ರಯಾಣವನ್ನು ಮಾಡುವಂಥದ್ದು, ಇಂಥದಕ್ಕೆಲ್ಲದಕ್ಕೂ ಸಹ ನೀವು ಮಾಡಬೇಕು ಅಂದರೆ ಈ ದಿನ 8 ಗಂಟೆಯ ನಂತರದಲ್ಲಿ ಮತ್ತು 12 ಗಂಟೆ ಒಳಭಾಗದಲ್ಲಿ ಮಾಡಿದಾಗ ಆ ಕಾರ್ಯಗಳು ಸಿದ್ಧಿಯಾಗತ್ತೆ. ತುಂಬ ಪ್ರಶಸ್ತವಾಗಿರುವಂತಹ ದಿನವೂ ಈ ದಿನ ಆಗಿರುತ್ತೆ. ಈ ದಿನ ವಿಶೇಷವಾಗಿ ಯಾವ ಯಾವ ರಾಶಿಯವರಿಗೆ ಏನೇನು ಫಲಗಳನ್ನು ಭಗವಂತ ಕರುಣಿಸಿದ್ದಾನೆ ನೋಡುವಂತಹ ಒಂದು ಒಳ್ಳೆಯ ಸಂದರ್ಭ. ವಿಶೇಷವಾಗಿ ಈ ದಿನ ನೋಡಿ, ಕುಟುಂಬದಲ್ಲಿ ಮೇಷರಾಶಿಯವರಿಗೆ ಕುಟುಂಬದಲ್ಲಿ ಬಹಳ ಸೌಖ್ಯತೆಯಿಂದ ಇರುವಂತಹ ಸನ್ನಿವೇಶ, ಮತ್ತು ಹೊಸ ಕೆಲಸದ ಬಗ್ಗೆ ಚಿಂತನೆಯನ್ನು ಮಾಡುವಂತಹ ಒಂದು ಶುಭ ದಿನ ನಿಮ್ಮದಾಗಿರುತ್ತೆ. ವ್ಯವಹಾರದಲ್ಲಿ ಪ್ರಗತಿ ಸಿಗುವಂತಹ ವಾತಾವರಣ ನಿಮ್ಮದಾಗುತ್ತೆ. ಆಲೋಚಿಸಿ ಮಾಡಿದಂತಹ ಕೈ ಹಾಕಿದ ಕೆಲಸದಲ್ಲಿ ನಿಮಗೆ ಹಣಕಾಸಿನ ಅತಿಯಾದಂತಹ ಅನುಕೂಲ ನಿಮಗೆ ಈ ದಿನ ನಿಮ್ಮದಾಗುತ್ತೆ. ಯಾಕೆ ಅಂದರೆ ನಿಮಗೆ ತುಂಬ ಪ್ರಶಸ್ತವಾಗಿರುವಂಥ ದಿನ ಇರುತ್ತೆ. ಆದರೆ ಸಹ ನಿಮಗೆ ಸ್ವಲ್ಪ ರಾಹು ದೋಷದಲ್ಲಿರುವುದರಿಂದ ರಾಹು ಶಾಂತಿ ಮಾಡಿಸ್ಕೊಳ್ಳಿ. ಸಾಧ್ಯವಾದ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಮಾಡ್ಕೊಂಡು ಬನ್ನಿ. ಅದೃಷ್ಟದ ಸಂಖ್ಯೆನ ನೀವು ಎರಡನ್ನಾಗಿ ಉಪಯೋಗಿಸ್ಕೊಳ್ಳೋದ್ರಿಂದ ನಿಮಗೆ ಇನ್ನೂ ಒಳ್ಳೆಯ ವಾತಾವರಣ ನಿರ್ಮಾಣವಾಗುತ್ತೆ. ಅದೇ ರೀತಿಯಾಗಿ ವೃಷಭ ರಾಶಿಯವರಿಗೆ ಈ ದಿನ ಹಣಕಾಸಿನ ಅನುಕೂಲ ತುಂಬ ಚೆನ್ನಾಗಿರುತ್ತೆ. ಕೆಲಸದಲ್ಲಿ ನೆಮ್ಮದಿಯ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ಕೋಪದ ವಾತಾವರಣ ಶಮನವಾಗುವಂತಹ ಒಂದು ಶುಭ ದಿನ ನಿಮ್ಮದಾಗಿದೆ. ಈ ದಿನ ವ್ಯವಹಾರದಲ್ಲಿ, ವ್ಯವಸಾಯದಲ್ಲಿ ಸ್ವಲ್ಪ ನಷ್ಟದ ವಾತಾವರಣ ಇರುತ್ತೆ. ಅದರ ಬಗ್ಗೆ ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ತಂದೆಯಿಂದ, ಮೇಲಧಿಕಾರಿಗಳಿಂದ ತಿಳುವಳಿಕೆಯ ಮಾತುಗಳು ಸಿಗುವಂತಹ ಸನ್ನಿವೇಶಗಳು ಇರುತ್ತೆ. ಅದನ್ನು ಆಲಿಸಿ ಗೌರವಿಸಿ ಅಂತ ಹೇಳ್ತಾ ವಿಶೇಷವಾಗಿ ಶನಿಯ ಶಾಂತಿಯನ್ನು ಮಾಡಿಸ್ಕೊಳ್ಳಿ, ಬಹಳ ಚೆನ್ನಾಗಿರುತ್ತೆ. ಶುಭ ಸಂಖ್ಯೆಯನ್ನಾಗಿ 6 ಉಪಯೋಗಿಸ್ಕೊಳ್ಳೋದ್ರಿಂದ ವೃಷಭ ರಾಶಿಯವರಿಗೆ ದೊಡ್ಡ ಮಟ್ಟದ ಲಾಭ ಸಿಗುತ್ತೆ. ಅದೇ ರೀತಿಯಾಗಿ ಈ ದಿನ ಗುರುವಾರ ಮಿಥುನ ರಾಶಿಯವರಿಗೆ ಕೈ ಹಾಕಿದ ಕೆಲಸದಲ್ಲಿ ಪ್ರಗತಿಯ ವಾತಾವರಣ, ಆರೋಗ್ಯದಲ್ಲಿ ಅನುಕೂಲದ ವಾತಾವರಣ, ಸರ್ಕಾರಿ ಕೆಲಸದಲ್ಲಿ ಜಯದ ವಾತಾವರಣ, ಹಣಕಾಸಿನ ಅನುಕೂಲ, ನಿಮ್ಮ ಪ್ರಾಮಾಣಿಕತೆಯನ್ನು ಹೊಗಳಿ ಗೌರವಿಸುವಂತಹ ಗೌರವ ಪ್ರಾಪ್ತಿಯಾಗುವಂತಹ ಒಂದು ಶುಭ ದಿನ ನಿಮ್ಮದಾಗಿದೆ ಈ ದಿನ. ವಿಶೇಷವಾಗಿ ಮಿಥುನ ರಾಶಿಯವರು ವಿಷ್ಣುವಿನ ಆರಾಧನೆ ಮಾಡಿ ಈ ದಿನ ತುಂಬ ಚೆನ್ನಾಗಿರುತ್ತೆ. ಮತ್ತು ಹೆಸರು ಕಾಳನ್ನು ಸಾಧ್ಯವಾದರೆ ದಾನ ಕೊಡಿ, ಇನ್ನೂ ಅನುಕೂಲವಾಗುತ್ತೆ. ಶುಭ ಸಂಖ್ಯೆಯನ್ನಾಗಿ 3 ಉಪಯೋಗಿಸ್ಕೊಳ್ಳೋದ್ರಿಂದ ನಿಮ್ಮ ಶುಭ ಸಂಖ್ಯೆ 3 ಆಗಿರುತ್ತೆ. ಉಪಯೋಗಿಸ್ಕೊಳ್ಳೋದ್ರಿಂದ ಈ ದಿನದ ಶುಭ ದಿನ ಇನ್ನೂ ಒಳ್ಳೆಯ ದಿನವಾಗಿ ನಿಮಗೆ ಮಾರ್ಪಟ್ಟಾಗತ್ತೆ. ಮತ್ತು ಅದೇ ರೀತಿಯಾಗಿ ಕರ್ಕಾಟಕ ರಾಶಿಯವರಿಗೆ ಈ ದಿನ ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗುವಂಥ ಸನ್ನಿವೇಶಗಳಿರುತ್ತೆ, ಜಾಗ್ರತೆಯನ್ನು ವಹಿಸಿ. ಹಣಕಾಸಿನ ದುಂದು ವೆಚ್ಚಗಳನ್ನು ಮಾಡುವಂತಹ ಶುಭ ದಿನ ಬರಬಹುದು, ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ಕುಟುಂಬದಲ್ಲಿ ಸ್ವಲ್ಪ ಕಲಹದ ವಾತಾವರಣ ಇರುತ್ತೆ, ಸ್ವಲ್ಪ ಮನಸ್ಸಿಗೆ ಬೇಸರದ ವಾತಾವರಣ ಇರುತ್ತೆ. ಅತಿಯಾದಂತಹ ಕೋಪ ದುಡುಕತನವನ್ನು ಸ್ವಲ್ಪ ನೀವು ಕಡಿಮೆ ಮಾಡ್ಕೊಳ್ಳೋದ್ರಿಂದ ಆಗುವಂತಹ ಮಾನನಷ್ಟ ಮತ್ತು ಹಣಕಾಸಿನ ನಷ್ಟವನ್ನು ನೀವು ತಪ್ಪಿಸ್ಕೊಳ್ಳೋದಕ್ಕೆ ಒಂದು ಮಾರ್ಗವಾಗುತ್ತೆ. ಇಲ್ಲವಾದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳನ್ನು, ಸಂಕಷ್ಟಗಳನ್ನು ಅನುಭವಿಸ್ಬೇಕಾಗ್ತದೆ. ಆದ್ದರಿಂದ ನೀವು ಆದಷ್ಟು ಸಹ ಶಿವನಿಗೆ ಬಿಲ್ವಾರ್ಚನೆ ಮಾಡಿಸಿ, ಈ ದಿನ ತುಂಬ ಚೆನ್ನಾಗಿರುತ್ತೆ. ಸಾಧ್ಯವಾದರೆ ಬೂದು ಕುಂಬಳಕಾಯಿಯನ್ನು ದಾನವನ್ನಾಗಿ ಕೊಡಿ, ಇನ್ನೂ ಅನುಕೂಲವನ್ನು ಭಗವಂತ ಮಾಡಿಕೊಡ್ತಾನೆ. ಶುಭ ಸಂಖ್ಯೆಯನ್ನಾಗಿ 2 ಉಪಯೋಗಿಸ್ಕೊಳ್ಳೋದ್ರಿಂದ ದೊಡ್ಡ ಮಟ್ಟದ ನಿಮಗೆ ಲಾಭ ಸಿಗತ್ತೆ. ಅದೇ ರೀತಿಯಾಗಿ ವಿಶೇಷವಾಗಿ ಸಿಂಹರಾಶಿಯವರಿಗೆ ಶುಭ ಕಾರ್ಯಗಳು ಬಹಳವಾದಂಥ ಅನುಕೂಲ ಮಾಡುವಂತಹ ಒಂದು ಶುಭ ದಿನ ಈ ದಿನ ನಿಮ್ಮದಾಗಿದೆ. ಹೊಸ ಹೊಸ ಕೆಲಸಗಳ ಆಗಮನವಾಗುವಂತಹ ಶುಭ ದಿನ ನಿಮ್ಮದಾಗಿದೆ. ವ್ಯವಹಾರದಲ್ಲಿ ತೃಪ್ತಿಕರವಾದಂತಹ ವಾತಾವರಣ ನಿಮ್ಮದು ಈ ದಿನ ನಿಮ್ಮದಾಗಿರುತ್ತೆ. ಸ್ನೇಹಿತರಿಂದ ಸಹಕಾರ ಸಹಯೋಗ ಸಿಗುವಂತಹ ನೆಮ್ಮದಿಯ ವಾತಾವರಣ ನಿಮ್ಮದಾಗುತ್ತೆ. ನಿಮ್ಮ ಕಂಡರೆ ಹೊಟ್ಟೆ ಉರಿ ಪಡುವಂಥ ಜನಗಳು ಇರ್ತಾರೆ, ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಆದ್ದರಿಂದ ಇದನ್ನು ವಿಶೇಷವಾಗಿ ನೀವು ನರಸಿಂಹನ ಸ್ವಾಮಿ ದೇವಸ್ಥಾನ ಸಿಕ್ಕಿದ್ರೆ ಅಲ್ಲಿ ಹೋಗಿ ಬನ್ನಿ, ಒಂದು ಅರ್ಚನೆಯನ್ನು ಮಾಡಿಸಿ. ಸಾಧ್ಯವಾದರೆ ಹೋಗ್ಬೇಕಾದ್ರೆ ಸ್ವಲ್ಪ ಗೋಧಿ ತೆಗೆದುಕೊಂಡೋಗಿ ಗೋಧಿ ಧಾನ್ಯವನ್ನು ಅದನ್ನು ದಾನ ಕೊಡಿ. ಶುಭ ಸಂಖ್ಯೆಯನ್ನಾಗಿ ಒಂದು ಸಂಖ್ಯೆಯನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ಇನ್ನೂ ಅನುಕೂಲಗಳನ್ನು ಸಿಂಹರಾಶಿಯವರು ನೋಡಬಹುದು. ಮತ್ತು ಅದೇ ರೀತಿಯಾಗಿ ಕನ್ಯಾ ರಾಶಿಯವರಿಗೆ ಕೈ ಹಾಕಿದ ಕೆಲಸದಲ್ಲಿ ಸ್ವಲ್ಪ ನಷ್ಟದ ವಾತಾವರಣ, ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ಅನಂತರದಲ್ಲಿ ವಿವಾಹದಲ್ಲಿ ಸ್ವಲ್ಪ ತೊಂದರೆಗಳಾಗುವಂಥ ಸನ್ನಿವೇಶಗಳು ಇರುತ್ತೆ, ಸ್ವಲ್ಪ ತಾಳ್ಮೆಯಿಂದ ವರ್ತನೆಯನ್ನು ಮಾಡಿ. ದಾಂಪತ್ಯ ಕಲಹಗಳಾಗುವಂಥ ಸನ್ನಿವೇಶಗಳಿರುತ್ತೆ, ಕೋಪದ ವಾತಾವರಣ ಜಾಸ್ತಿ ಇರುತ್ತೆ. ಮತ್ತು ವಿಶೇಷವಾಗಿ ನೀವು ಇಂತಹ ವಾತಾವರಣಗಳಿರೋದ್ರಿಂದ ಶ್ರೀಕೃಷ್ಣನಿಗೆ ಕ್ಷೀರಾಭಿಷೇಕ ಮಾಡಿಸಿ. ಈ ದಿನ ನಿಮಗೆ ಅನುಕೂಲವಾಗುವಂಥ ದಿನವಾಗುತ್ತೆ. ಸಾಧ್ಯವಾದರೆ ಕಡಲೆಕಾಳನ್ನು ದಾನವನ್ನಾಗಿ ಕೊಡಿ, ಇನ್ನೂ ಚೆನ್ನಾಗಿರುತ್ತೆ. ಆ ಜೊತೆಯಲ್ಲಿ ಹುರುಳಿಕಾಳು ಸಿಕ್ಕರೆ ದಾನ ಕೊಡಿ, ಅದರಿಂದ ನಿಮಗೆ ಆಗುವಂಥ ಕೋಪದ ನಷ್ಟದ ವಾತಾವರಣ ಕಡಿಮೆ ಆಗುತ್ತೆ. ಶುಭ ಸಂಖ್ಯೆಯಾಗಿ 3 ಉಪಯೋಗಿಸ್ಕೊಳ್ಳೋದ್ರಿಂದ ಇನ್ನೂ ಒಳ್ಳೆಯ ವಾತಾವರಣ ನಿಮಗೆ ನಿರ್ಮಾಣವಾಗುತ್ತೆ ಕನ್ಯಾ ರಾಶಿಯವರಿಗೆ. ಅದೇ ರೀತಿಯಾಗಿ ತುಲಾರಾಶಿಯವರಿಗೆ ಈ ದಿನ ನೋಡಿ, ಶತ್ರುಗಳು ಮಿತ್ರರಾಗುವಂತಹ ಒಂದು ಶುಭ ದಿನ, ಮತ್ತು ಆರೋಗ್ಯದಲ್ಲಿ ಅನುಕೂಲವಾಗುವಂತಹ ಶುಭ ದಿನ. ಅದೇ ರೀತಿ ಈಗ ಹಣಕಾಸಿನ ಲಾಭದ ವಾತಾವರಣದ ಶುಭ ದಿನ. ಅದೇ ಕೈ ಹಾಕಿದ ಕೆಲಸಗಳಲ್ಲಿ ಮತ್ತು ತುಂಬ ಅನುಕೂಲಗಳಾಗುವಂಥದ್ದು, ಹೊಗಳಿಕೆಯ ಮಾತುಗಳು ಸ್ನೇಹಿತರಿಂದ ಬರುವಂಥದ್ದು, ಮತ್ತು ಈ ಒಳ್ಳೆಯ ವಾತಾವರಣ ನಿಮಗೆ ನಿರ್ಮಾಣವಾಗಿರುತ್ತೆ. ಕುಟುಂಬದಲ್ಲಿ ಶುಭ ಕಾರ್ಯಗಳ ಚಿಂತನೆ ಮಾಡುವಂಥದ್ದು, ಮದುವೆ ಮುಂಜಿ ನಾಮಕರಣಗಳಿಗೆ ಆಲೋಚನೆ ಮಾಡುವಂಥಕ್ಕೆ ಶುಭ ದಿನವಾಗಿರುತ್ತೆ. ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ಅರ್ಚನೆಯನ್ನು ಮಾಡಿಸಿ, ಸಾಧ್ಯವಾದರೆ ಅರಿಶಿಣ ಕುಂಕುಮವನ್ನು ಹೋಗಿ ದಾನವನ್ನಾಗಿ ಕೊಡಿ, ಇನ್ನೂ ಒಳ್ಳೆಯದಾಗುತ್ತೆ. ಶುಭ ಸಂಖ್ಯೆಯನ್ನಾಗಿ 5 ಉಪಯೋಗಿಸೋದ್ರಿಂದ ನಿಮಗೆ ದೊಡ್ಡ ಮಟ್ಟದ ಲಾಭ ಸಿಗುತ್ತೆ ತುಲಾರಾಶಿಯವರಿಗೆ. ಅದೇ ರೀತಿಯಾಗಿ ಈ ದಿನ ವೃಶ್ಚಿಕ ರಾಶಿಯವರಿಗೆ ಮಾಡುವಂಥ ಕೆಲಸದಲ್ಲಿ ನಿಧಾನವಾಗಿ ಸಾಗುವಂತಹ ಸನ್ನಿವೇಶಗಳಿರುತ್ತೆ. ಅದರಿಂದ ನೀವು ಆತಂಕ ಪಡುವಂತಹ ಅವಶ್ಯಕತೆಗಳು ಬರೋದಿಲ್ಲ. ಹಣಕಾಸಿನ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಿತ್ರರಿಂದ ಉತ್ತಮವಾದಂತಹ ಗೌರವ ದೊರಕುವಂತಹ ಒಂದು ಶುಭ ದಿನ ನಿಮ್ಮದಾಗಿರುತ್ತೆ. ನಿಮ್ಮ ವ್ಯವಹಾರದಲ್ಲಿ ಸ್ವಲ್ಪ ಜ್ಞಾಪಕಕ್ಕೆ ಇಟ್ಕೊಂಡು ವ್ಯವಹಾರವನ್ನು ಮಾಡಬೇಕಾಗ್ತದೆ. ಮತ್ತು ಜ್ಞಾಪಕ ಶಕ್ತಿ ತುಂಬ ಚೆನ್ನಾಗಿ ಬೆಳೆಸ್ಕೊಳ್ಬೇಕಾಗ್ತದೆ. ಇಲ್ಲಾಂದರೆ ನೀವು ವ್ಯವಹಾರದಲ್ಲಿ ಸ್ವಲ್ಪ ಅಜಾಗರೂಕತೆಯಾಗಿ ಸಣ್ಣ ಪುಟ್ಟ ಸಮಸ್ಯೆಗಳಾಗುವಂಥ ಸನ್ನಿವೇಶಗಳಾಗಬಹುದು. ಮತ್ತು ನಿಮ್ಮ ಯಾವುದಾದ್ರೂ ಹಣಕಾಸನ್ನು ಕೊಟ್ಟಿದ್ದಾಗ ಆ ಹಣಕಾಸು ಹಿಂತಿರುಗಿಸುವಂಥ ಶುಭ ದಿನ ನಿಮ್ಮದಾಗಿರುತ್ತೆ. ಆದ್ದರಿಂದ ಹೊಗಳಿಕೆಯ ಮಾತುಗಳು ಸಿಗುವಂಥ ಸನ್ನಿವೇಶಗಳು ಸ್ನೇಹಿತರಿಂದ ಸಿಗುವಂಥ ಶುಭ ದಿನ ನಿಮ್ಮದಾಗಿರುತ್ತೆ. ಸುಬ್ರಹ್ಮಣ್ಯ ಸ್ವಾಮಿಗೆ ಅರ್ಚನೆಯನ್ನು ಮಾಡಿಸಿ, ಈ ದಿನ ತುಂಬ ಚೆನ್ನಾಗಿರುತ್ತೆ. ದೀಪದ ಎಣ್ಣೆಯನ್ನು ದಾನ ಕೊಡಿ. ಶುಭ ಸಂಖ್ಯೆಯನ್ನಾಗಿ 2 ಉಪಯೋಗಿಸೋದ್ರಿಂದ ವೃಶ್ಚಿಕ ರಾಶಿಯವರೆಗೆ ಇನ್ನೂ ಅನುಕೂಲಗಳಾಗುವಂಥ ಸನ್ನಿವೇಶಗಳು ಖಂಡಿತವಾಗಿ ನಿಮ್ಮದಾಗತ್ತೆ. ಅದೇ ರೀತಿಯಾಗಿ ಧನುಷ್ಯ ರಾಶಿಯವರೆಗೆ ಈ ದಿನ ಶೀತದ ವಾತಾವರಣ ಇರುವಂತಹ ಸನ್ನಿವೇಶಗಳು ನಿಮ್ಮದಾಗಿರುತ್ತೆ. ಈ ದಿನ ಮನಸ್ಸಿಗೆ ಸ್ವಲ್ಪ ಚಂಚಲತೆಯಿಂದ ಕಾಡುವಂಥದ್ದು, ಮತ್ತು ಭಯದ ವಾತಾವರಣ ನಿಮ್ಮನ್ನು ಕಾಡುವಂಥದ್ದು, ಕೆಟ್ಟ ಕೆಟ್ಟ ಶಕುನಗಳು, ಕೆಟ್ಟ ಕೆಟ್ಟ ಸ್ವಪ್ನಗಳು ಬೀಳುವಂತಹ ಸನ್ನಿವೇಶಗಳಿರುತ್ತೆ. ಸ್ವಲ್ಪ ಜಾಗೃತೆಯಿಂದ ಇರಬೇಕಾಗ್ತದೆ. ಭಯ ಪಡುವಂತಹ ವಾತಾವರಣ ಬೆಳೆಸ್ಕೊಳ್ಳೋಕೆ ಹೋಗಬೇಡಿ. ಭೂಮಿ ವಿಚಾರದಲ್ಲಿ ಸ್ವಲ್ಪ ಕಲಹಗಳಾಗುವಂಥ ಸನ್ನಿವೇಶಗಳಿರುತ್ತೆ, ಎಚ್ಚರಿಕೆಯನ್ನು ವಹಿಸಿ. ಶಿವನಿಗೆ ಸ್ವಲ್ಪ ಬಿಲ್ವಾರ್ಚನೆಯನ್ನು ಮಾಡಿಸಿ, ಸಾಧ್ಯವಾದ ಹೆಸರು ಕಾಳನ್ನು ದಾನವನ್ನಾಗಿ ಕೊಡಿ. ಶುಭ ಸಂಖ್ಯೆಯನ್ನಾಗಿ 3 ಉಪಯೋಗಿಸ್ಕೊಳ್ಳೋದ್ರಿಂದ ಧನುಸು ರಾಶಿಯವರೆಗೆ ಆಗುವಂಥ ನಷ್ಟವನ್ನು ತಪ್ಪಿಸ್ಕೊಳ್ಬಹುದು. ಅದೇ ರೀತಿಯಾಗಿ ಈ ದಿನ ಮಕರ ರಾಶಿಯವರೆಗೆ ಕೆಲಸ ಮಾಡುವಂತಹ ಜಾಗದಲ್ಲಿ ಸ್ವಲ್ಪ ಕಿರಿಕಿರಿ ಆಗುವಂತಹ ವಾತಾವರಣ ಇರುತ್ತೆ. ಬೇಸರದ ದಿನ ಈ ದಿನ ನಿಮ್ಮದಾಗಬಹುದು, ಜಾಗ್ರತೆಯನ್ನು ವಹಿಸಿ. ನಿಮ್ಮ ಬಗ್ಗೆ ಸ್ವಲ್ಪ ಹೇಳುವಂಥ ಚಾಡಿಕೋರರು ಸಿಗುವಂಥ ಸನ್ನಿವೇಶಗಳಿರುತ್ತೆ. ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ಯಾವ ಕೆಲಸಕ್ಕೆ ಕೈ ಹಾಕಿ ಸ್ವಲ್ಪ ಗೊಂದಲ ಮತ್ತು ನಷ್ಟ ಆಗುವಂಥ ಸನ್ನಿವೇಶಗಳು ಇರುತ್ತೆ. ಅದರಿಂದ ಅನಾನುಕೂಲಗಳಾಗುವಂಥದ್ದು, ಅವಮಾನಗಳಾಗುವಂಥ ಸನ್ನಿವೇಶಗಳಿರುತ್ತೆ. ಜಾಗ್ರತೆಯನ್ನು ವಹಿಸಿ. ಹನುಮಂತನಿಗೆ ತುಳಸಿ ಅರ್ಚನೆಯನ್ನು ಮಾಡಿಸಿ, ದೀಪದ ಎಣ್ಣೆಯನ್ನು ದಾನ ಮಾಡಿ, ಶುಭ ಸಂಖ್ಯೆಯನ್ನಾಗಿ 5 ಉಪಯೋಗಿಸ್ಕೊಳ್ಳಿ. ತುಂಬ ಅನುಕೂಲಗಳನ್ನು ನೋಡಬಹುದು. ನಂತರದಲ್ಲಿ ಕುಂಭರಾಶಿಯವರಿಗೆ ಈ ದಿನ ಅತ್ಯಂತವಾದಂತಹ ತಾಳ್ಮೆಯಿಂದ ವರ್ತಿಸುವಂತಹ ದಿನ ನಿಮ್ಮದಾಗಿರುತ್ತೆ. ಬಹಳ ಆಲೋಚನೆಯನ್ನೇ ಮಾಡಿ ವ್ಯವಹಾರವನ್ನು ಮಾಡುವಂತಹ ದಿನ ನಿಮ್ಮದಾಗಿರುತ್ತೆ. ಕೋಪದ ಶಮನವಾಗುವಂಥ ದಿನ ನಿಮ್ಮದು ಇವತ್ತಾಗಿದೆ. ತಂದೆಯ ಪ್ರೀತಿಗೆ ಪಾತ್ರರಾಗುವಂತಹ ದಿನ ಈ ದಿನ ನಿಮ್ಮದಾಗಿರುತ್ತೆ. ಹಣಕಾಸಿನ ಆಗಮನವಾಗುವಂಥ ಶುಭ ದಿನ ನಿಮ್ಮದಾಗಿರುತ್ತೆ. ಸಾಲದ ಹಣ ನಿಮಗೆ ಹಿಂತಿರುಗಿಸುವಂಥ ನಿರೀಕ್ಷೆಯನ್ನು ಈ ದಿನ ಖಂಡಿತವಾಗಿ ಈ ದಿನ ನೀವು ನೋಡಬಹುದು. ಶಿವನಿಗೆ ಪೂಜೆ ಮಾಡಿಸಿ, ದೀಪದ ಎಣ್ಣೆಯನ್ನು ದಾನ ಮಾಡಿ, ಶುಭ ಸಂಖ್ಯೆಯನ್ನಾಗಿ 6 ಉಪಯೋಗಿಸ್ಕೊಳ್ಳೋದ್ರಿಂದ ಇನ್ನೂ ಅನುಕೂಲಗಳನ್ನು ಖಂಡಿತವಾಗಿ ನೀವು ನೋಡಬಹುದು. ಅದೇ ರೀತಿಯಾಗಿ ಕೊನೆಯ ರಾಶಿ ಮೀನರಾಶಿಯವರೆಗೆ ಈ ದಿನ ವಿಶೇಷವಾಗಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳಾಗುವಂಥ ಸನ್ನಿವೇಶಗಳಿರುತ್ತೆ. ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ಮತ್ತು ಕೈ ಹಾಕಿದ ಕೆಲಸದಲ್ಲಿ ಸ್ವಲ್ಪ ನಷ್ಟದ ವಾತಾವರಣ ಈ ದಿನ ನಿಮ್ಮದಾಗಬಹುದು. ಸ್ವಲ್ಪ ಜಾಗರೂಕತೆಯನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ. ಅನಂತರ ಹಣಕಾಸಿನ ಗೊಂದಲ ಇರುವಂಥ ಸನ್ನಿವೇಶಗಳು ಈ ದಿನ ಇರುತ್ತೆ ವಿಶೇಷವಾಗಿ. ಅನಂತರದಲ್ಲಿ ಕೆಲಸದ ಜಾಗದಲ್ಲಿ ಮನಸ್ತಾಪಗಳಾಗುವಂಥ ಸನ್ನಿವೇಶಗಳಾಗಬಹುದು. ಜಾಗ್ರತೆಯನ್ನು ವಹಿಸಿ. ಮತ್ತು ಗುರು ರಾಯರ ದರ್ಶನವನ್ನು ಮಾಡಿ ಸಾಧ್ಯವಾದರೆ, ಅಥವಾ ಅವರ ಉಪಾಸನೆಯನ್ನು ಮಾಡಿ, ಎಳ್ಳೆಣ್ಣೆಯನ್ನು ದಾನ ಕೊಡಿ. ಶುಭ ಸಂಖ್ಯೆಯನ್ನಾಗಿ 3 ಉಪಯೋಗಿಸ್ಕೊಳ್ಳೋದ್ರಿಂದ ಆಗುವಂಥ ಸಣ್ಣ ಪುಟ್ಟ ಹವಾಗಳನ್ನು ಖಂಡಿತವಾಗಿ ತಪ್ಪಿಸ್ಕೊಳ್ಬಹುದು ಅಂತ ಹೇಳ್ತಾ ಈ ದಿನದ ಜ್ಯೋತಿಷದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತಿದ್ದೇವೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳ್ಳೆಯದನ್ನು ಮಾಡಲಿ.